ಮೇಡಮ್ ಮೇಡಮ್ ಮತ್ತು ನಮ್ಮ ನಮ್ಮದೊಂದು ಏರಿಯಾ ಅದಲ್ಲಿ ಚಾಮರಾಜಪೇಟೆ ಅಂದಲ್ಲ ಮೇಡಮ್, ಹಿಂಗೆ ಇದು ಮಾದೇಶ್ವರನ ಟೆಂಪಲ್ ಇದೆಯಲ್ಲ, ಕುರಿ ಮೈದಾನದಿಂದ ಹಿಂಗೆ ಸ್ಟ್ರೇಟ್ಗೆ ಹೋದರೆ ಅಲ್ಲೊಂದು ಪೆಟ್ರೋಲ್ ಬಂಕ್ ಬರುತ್ತೆ. ಪೆಟ್ರೋಲ್ ಬಂಕ್ ಬಂದ ತಕ್ಷಣ ಇಮಿಡಿಯೇಟ್ ಒಂದು ಲೆಫ್ಟ್ ಟರ್ನ್ ಇದೆ. ಲೆಫ್ಟ್ ಟರ್ನ್ ಹೋದ್ಮೇಲೆ ರೈಟ್ಗೆ ಹೋಗ್ಬೇಕು, ಅಪ್ಪುರಾವ್ ರೋಡ್ ಅಂತ ಇದೆ, ಅಲ್ಲಿಗೆ ನಮ್ಮ ಮನೆಗೆ ಹೋಗ್ಬೇಕು. ಅಲ್ಲಿ ಏನೋ ಪೈಪ್ ಲೈನ್ ಹಾಕೋಕ್ಕೆ ದೊಡ್ಡ ಗುಂಡಿ ತೋಡಿದ್ದಾರೆ ಮೇಡಮ್. ಗುಂಡಿ ಪಕ್ಕನೇ ಒಂದು ಇದಿದೆ, ಏನೋ ಪೋಲ್ ಇದೆ, ಎಲೆಕ್ಟ್ರಿಕಲ್ ಪೋಲು.
ಆರು ತಿಂಗಳ ಮುಂದೆ ಹೇಳಿದ್ರಿ ನೀವು ಈ ಮಾತನ್ನ.
ಆ ಪೋಲ್ಗೆ ಜಮೀರ್ ಅಹಮದ್ ಖಾನ್ ಅವ್ರದ್ದು ಒಂದು ದೊಡ್ಡ ಫೋಟೋ ಇದೆ. ಇದು ಕಂದಾಯ ಮೇಳ, ಇದು ಖಾತಾ ಎಂಥದ್ದು, ಈ ಖಾತಾ ಮೇಳ ಅಂತ ಒಂದು ದೊಡ್ಡ ಫೋಟೋ ಇತ್ತು.
ಖಾತಾ ಈ ಖಾತಾ
ಕಂಬ, ಕಂಬಕ್ಕೆ ಅವ್ರದ್ದು ದೊಡ್ಡ ಬ್ಯಾನರು, ಅದ್ರ ಕೆಳಗಡೆ ದೊಡ್ಡ ಗುಂಡಿ. ಆ ಗುಂಡಿಯಲ್ಲಿ ಮಳೆ ಬಂದ್ರಿಂದ ಮಳೆ ತುಂಬಿತ್ತು. ಎರಡು ದಿನ ಎಂಥ ವಿಪರ್ಯಾಸ. ಈ ಕಡೆ ಎಮ್ ಎಲ್ ಎ ಫೋಟೋ, ಇಲ್ಲಿ ಗುಂಡಿ, ನೀರು, ಪಚ ಪಚ ಕೆಸರು. ಛೇ, ಇದು ನೋಡಿದ್ರೆ ಜಮೀರ್ ಅಹಮದ್ ಖಾನ್ ಅವ್ರಿಗೆ ಹೆಂಗಾಗಂಗಿಲ್ಲ ಅಂತ ಎರಡು ದಿನ ನೋಡಿದೆ. ಮೂರನೇ ದಿನ ಫೋಟೋ ಪಾಪ ಯಾರೋ ಪುಣ್ಯಾತ್ಮರು ತೆಗೆದು ಪಕ್ಕಕ್ಕೆ ಇಟ್ಟುಬಿಟ್ಟಾರೆ. ಯಾಕಂದ್ರೆ ಗೊತ್ತಾಗೈತೆ ಅವ್ರಿಗೆ ಇಲ್ಲಿದ್ರೆ ಅವ್ರಿಗೆ ಅವಮಾನ ಅಂತ. ಇಂಥ ಅವಮಾನಗಳು ಇದ್ದರೂ ಕೂಡ ಅವ್ರಿಗೆ ಏನು ಅನ್ಸಲ್ಲ, ನಮಗೆ ಅನ್ಸುತ್ತಷ್ಟೇ, ಅವ್ರಿಗೆ ಅದೆಲ್ಲ ಅನ್ಸಲ್ಲ. ಮಳೆಗಾಲದಾಗ ಯಾರಾದರೂ ಪೈಪ್ ಹಾಕ್ತಾರಾ? ಮಳೆಗಾಲದಾಗ ಪೈಪ್ ಹಾಕ್ತಾರೆ ಮೇಡಮ್ ಯಾರಾದರೂ? ಹೇಳ್ರಿ ಮೇಡಮ್, ಮಳೆಗಾಲದಲ್ಲಿ ಪೈಪ್ ಹಾಕ್ತಾರಾ?
ಸಿ, ಇದೊಂದು ದೊಡ್ಡ ವಿಪರ್ಯಾಸ ಏನು ಅಂತಂದರೆ, ನಮ್ಮ C M, deputy C M pot hole ಮುಚ್ಚೋಕ್ಕೆ ಅವರು they have to take so much interest.
ಟ್ರಾಜಡಿ
ಅಲ್ಲ, they they are taking interest, but train ಹೋದ್ಮೇಲೆ ಟಿಕೆಟ್ ತೊಗೊಳೋದಂತಾರಲ್ರಿ ಮೇಡಮ್.
ಯಾಕೆಂದರೆ ಜನತೆಗೆ
ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಳೋದು ಹಂಗಾಗೈತಷ್ಟೇ.
ಇಲ್ಲ, let me finish, because ಸುಪ್ ಹೈಕೋರ್ಟ್ನವರು ಆರ್ಡರ್ ಮಾಡಿದ್ದಾರೆ ರೋಡ್ ಹಿಸ್ಟ್ರಿನ ಪಬ್ಲಿಸೈಸ್ ಮಾಡಬೇಕಂತ.
ಹ್ಞೂ,
ಸೊ ರೋಡ್ ಹಿಸ್ಟ್ರಿ ಯಾಕೆ ಜನತೆಗೆ ಗೊತ್ತಾಗೋ ಹಾಗೆ ಮಾಡಿಲ್ಲ?
ಎಸ್ ಫ್ಯಾಕ್ಟ್
ಜೊತೆಗೆ ಇವಾಗ ಏನು ಮಾಡ್ತಾ ಇದ್ದಾರೆ, ಗ್ರೇಟರ್ ಬೆಂಗಳೂರು ಗವರ್ನೆನ್ಸ್ ಆ್ಯಕ್ಟ್ ಅಂತ ತಂದುಬಿಟ್ಟು ಜನತೆಗೆ ಅಧಿಕಾರ ಕೊಡೋದು ಬಿಟ್ಟು ಅಕೌಂಟಬಿಲಿಟಿ ಡಿಮ್ಯಾಂಡ್ ಮಾಡೋದು ಜನತೆಯಿಂದ ಸಾಧ್ಯ. ಅಲ್ಲಲ್ಲೇ ವಾರ್ಡ್ ಕಮಿಟಿ ಮೀಟಿಂಗ್ ಮಾಡಿ, ಏರಿಯಾ ಸಭೆ ಮಾಡಿ, ಯಾವ ರಸ್ತೆ ಕೆಟ್ಟೋಗಿದೆ, ಯಾವ ರಸ್ತೆ ಮಾಡಬೇಕಾಗಿದೆ ಅಂತ ಜನ ಪ್ಲ್ಯಾನ್ ಮಾಡಬೇಕು. ಅದು ಎಪ್ಪತ್ನಾಲ್ಕನೇ ತಿದ್ದುಪಡಿಲಿ ಹೇಳಿರೋ ಅಂಥ ಸಂವಿಧಾನಿಕ ವಿಷ ವಿಷಯ.
ಅಮೆಂಡ್ಮೆಂಟ್. ಹೌದು,
ಕರೆಕ್ಟ್ ಕರೆಕ್ಟ್.
ಅದನ್ನು ಬದಿಗಿಟ್ಬಿಟ್ಟು ಎಲೆಕ್ಷನ್ ಕೂಡ ಮಾಡ್ದಿರಾ. ಇವಾಗ ಗ್ರೇಟರ್ ಬೆಂಗಳೂರು ಗವರ್ನೆನ್ಸ್ ಆ್ಯಕ್ಟಲ್ಲಿ ವಾರ್ಡ್ ಕಮಿಟಿ ಅಂದರೆ ಜನತೆ ಇರೋ ಅಂಥ ಕಮಿಟಿ, ಸಲಹೆ ಕೊಡೋ ಅಂಥ ಕಮಿಟಿ, ಅದು ಓನ್ಲಿ ಅಡ್ವೈಸರಿ ಕಮಿಟಿ. ಅವ್ರ ಮೇಲೆ veto power to the councillor ಕೊಟ್ಟಿದ್ದಾರೆ. ಅಂದರೆ ಜನತೆಗೆ ಕೊಡಬೇಕಾಗಿರೋ ಅಧಿಕಾರನ ಕಿತ್ಕೊಂಡು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ಗೆ ಎಲ್ಲ ಡಿಸಿಷನ್ ಮೇಕಿಂಗ್ ಪವರ್ ಅಂತ ಕೊಟ್ಟಿದ್ದಾರೆ.
ಮತ್ತೆ ಸೆಂಟ್ರಲೈಸ್ ಆಯ್ತು ಇವಾಗ, ಸೆಂಟ್ರಲೈಸ್ ಆಯ್ತು ಇವಾಗ. ಹೌದು,
ಜೊತೆಗೆ ಇವಾಗ ಕೌನ್ಸಿಲರು ಬೇಡ ಅಂತ ಎಲೆಕ್ಷನ್ನು ಮಾಡ್ದಿರಾ ಮಡಗಿದ್ದಾರೆ, ಸಂವಿಧಾನಕ್ಕೆ ವಿರುದ್ಧ. ಮತ್ತೆ ಜನತೆಗೆ ಅಧಿಕಾರ ಕೊಡೋಕ್ ಬದಲು ಮತ್ತೆ ಎಲ್ಲ ರಾಜ್ಯ ಸರ್ಕಾರ ಕ- ಆ, ಎಲ್ಲ ಕೈಗೆತ್ಕೊಂತಾ ಇದ್ದಾರೆ, ಸೆಂಟ್ರಲೈಸ್ ಮಾಡ್ತಾ ಇದ್ದಾರೆ.
ಅಧಿಕಾರ ವಾಪಸ್ ತಗೊಂಡಿದ್ದಾರೆ.
ಮ- ಹೇಳ್ತಾ ಇರೋದು ನಾವು ವಿಕೇಂದ್ರೀಕರಣ ಮಾಡ್ತಾ ಇದ್ದೀವಿ, ಐದು ಕಾರ್ಪೊರೇಷನ್ ಮಾಡ್ತಾ ಇದ್ದೀವಿ, ಅವಾಗ ಹೆಚ್ಚು ಅಕೌಂಟಬಿಲಿಟಿ ಬರುತ್ತೆ ಅಂತ. ಬಟ್ ವಾರ್ಡ್ ಕಮಿಟಿಗೆ ನೀವು ಅಧಿಕಾರ ಕೊಡದೆ ಹೋದರೆ ಏರಿಯಾ ಸಭೆಯನ್ನೇ ನ- ಆ, ವ- ಡಿಸ್ಬ್ಯಾಂಡ್ ಮಾಡಿ ಅಲ್ಲಿ ಏರಿಯಾ ಸಭೆ ಪ್ರಾವಿಷನ್ನೇ ಇಲ್ಲದೆ ಇದ್ದಂಗೆ ನೀವು ಗ್ರೇಟರ್ ಬೆಂಗಳೂರು ಗವರ್ನೆನ್ಸ್ ಆ್ಯಕ್ಟ್ ಮಾಡಿದ್ದೀರಾ. ಸೊ ಜನತೆ ಇದ್ದಿದ್ರೆ ಅವರು ಅವ್ರ ಡಿಸಿಷನ್ಸ್ ತೊಗೊತಾ ಇದ್ರು, ಅವ್ರು ಪ್ಲ್ಯಾನ್ ಮಾಡ್ತಾಯಿದ್ರು. ಯಾ ಯಾಕೆ ಈ ಇಷ್ಟು ಸಾರಿ ರಸ್ತೆ ಮಾಡಿದ್ರು ಪದೇ ಪದೇ ಮಳೆ ಬಂದರೆ ಗುಂಡಿ ಬರ್ತಾ ಇದೆ ಅಂತ ಜನ ನೋಡಿ ಹೇಳ್ತಾ ಇದ್ರು, ಇವನು ಸರಿಗೆ ಕೆಲಸ ಮಾಡಿಲ್ಲ ಕಾಂಟ್ರಾಕ್ಟ್ರು. Because ward ಕಮಿಟಿದು ಫಸ್ಟ್ ಫಂಕ್ಷನ್ನು ಏನಿದೆ ಅಂತಂದರೆ ಜನತೆ ಪ್ಲ್ಯಾನ್ ಮಾಡಬೇಕು, ಯೋಜನೆ ರೂಪಿಸಬೇಕು.
ಓಕೆ.
ಮತ್ತು ಎರಡನೇ ಪಾಯಿಂಟು, ಬರೋ ಹಣ ವಾರ್ಡಿಗೆ ಅವರು ಲೆಕ್ಕ ಪರಿಶೋಧನೆ ಮಾಡಬೇಕು, ಈ ಹಣ ಸರಿಯಾಗಿ ಖರ್ಚಾಗಿದೆಯಾ ಇಲ್ವಾ ಅಂತ they have to monitor.
ಏನು Madam, ಏನು ಯಾವ ಯಾವ ಮೇಡಮ್ ಇದೆಲ್ಲ ಪ್ರಾಕ್ಟಿಕಲ್ ಪಾಸಿಬಿಲಿಟಿ ಇದೆ ಮೇಡಮ್ ಇಂಥವ್ರು?
So ಅದನ್ನು ಮಾಡೋಕ್ಕೆ ಬಿಡದಿರಾ ನಾವು ಯಾರೋ ಎಲ್ಲೋ ಕೂತ್ಕೊಂಡು ನಾವು ಮಾನಿಟರ್ ಮಾಡ್ತೀವಿ ಅಂತಂದರೆ ಸಾಧ್ಯನೇ ಇಲ್ಲ.
ಅಯ್ಯೋ ಮೇಡಮ್,
ಜನತೆಗೆ ಅಧಿಕಾರ ಕೊಟ್ಟು ಅಕೌಂಟಬಿಲಿಟಿ ಕೇಳೋದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಪೋಲಿಂಗ್ ಬೂತ್ ಏರಿಯಾ ಕೂಡ ಏರಿಯಾ ಸಭೆಯಲ್ಲಿ ಇಲ್ಲ ಇಲ್ಲ ನಾವು ಕೇಳ್ತಾ ಇದ್ದೀವಿ ವಾರ್ಡ್ ಕಮಿಟಿಗೆ ವಾರ್ಡ್ ಕಮಿಟಿಗೆ ಪರ್ಮಿಷನ್ ಕೊಡಬೇಕು.
ಕಸದಲ್ಲೇ ಅವ್ರು ರೊಕ್ಕ ತಿನ್ನೋರು ಇವರು. ಸಗಣಿ ಇದ್ರೆ ಬೇಕಾದ್ರೆ ಬೆರಣಿ ತಟ್ಟಿ ದುಡ್ಡು ತಿನ್ನೋರು ಇವರು. ಅದನ್ನು ಬಿಡಲ್ಲ ಜನರಿಗೆ ಸಾರ್ಸಕ್ಕೆ. ನೀವು ಹೇಳ್ತಿದ್ದೀರಿ ಲೆಕ್ಕ ಪರಿಶೋಧನೆ ಅಲ್ಲಿ ಇದು ಇದೊಂದು ತುಂಬ ಪಾರದರ್ಶಕತೆ, ಆಡಿಟಿಂಗು ಇವೆಲ್ಲ ಮೇಡಮ್, ಅವೆಲ್ಲ ನಡೆಯಲ್ಲ ಮೇಡಮ್
ಆಡಿಟ್ ಆಡಿಟ್
ಅದು ಸಂವಿಧಾನದಲ್ಲಿ
ಇಲ್ಲಿ.
ಆರ್ಡಿನೆನ್ಸ್ಗಳು ಬರಲ್ಲಮ್ಮ.
ಹಾಂ, ಅದು ಸಾವಿ
ಬರ್ದಿರುವಂಥ ವಿಷಯ ಅಮ್ಮ, ಯಾಕೆ ಅವ್ರು ಸಂವಿಧಾನನ
ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟಲ್ಲಿ ಇದೆ, ಅವ್ರು ಹೇಳಿದ
ಇದೆ
ಫಾಲೋ ಮಾಡ್ತಾ ಇಲ್ಲ?
ಕರೆಕ್ಟು, ಬಟ್ ಆಗೋಲ್ಲ.
ಇದೆ ಆಗಲ್ಲ ಮೇಡಮ್.
ಸೊ ನೋ ಸಿ, ನಾವು ಕೇಳ್ತಾ ಇದ್ದೀವಿ ವಾರ್ಡ್ ಕಮಿಟಿಗೆ ಸರ್ಟಿಫೈ ಮಾಡೋ ಪವರ್ ಕೊಡಬೇಕು, ಈ ರಸ್ತೆ ಸರಿಯಾಗಿ ಅವ್ನು ಹಾಕಿದಾನ ಇಲ್ವಾ ಕಾಂಟ್ರಾಕ್ಟ್ರು ಅಂತ, ಅದಕ್ಕೆ ಅವನು ಮಾಡಿರೋ ಬಿಲ್ಲು ಸರಿಗಿದೆಯಾ ಇಲ್ವಾ, ಅವನು ಯಾಕೆ ಮಾನಿಟರ್ ಮಾಡ್ತಾ ಇಲ್ಲ ಮೂರು ವರ್ಷ ಕಾಲ ಲಯಬಿಲಿಟಿ ಪೀರಿಯಡ್ ಇರೋವಾಗ, ಅದನ್ನು ಪ್ರಶ್ನೆ ಮಾಡೋಕ್ಕೆ ಜನತೆಗೆ ಅಧಿಕಾರ ಕೊಡಬೇಕು.
ನೀವು ಕೇಳ್ತೀರಷ್ಟೇ, ಇಲ್ಲ ಆಗಲ್ಲ. ಈ ಕ್ವಾಲಿಟಿ ಚೆಕ್ ಇಂಜಿನಿಯರ್ಸು ಅದು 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 ಈ ಕ್ವಾಲಿಟಿ ಚೆಕ್ ಇಂಜಿನಿಯರ್ಸ್ ಇರ್ತಾರಲ್ಲ ಸರ್ ಮೇಡಮ್, ಫಸ್ಟ್ ಅವ್ರನ್ನ ಮನೆಗೆ ಕಳಿಸ್ಬೇಕು. ಯಾರ್ಯಾರಿದ್ದಾರೆ ಎಲ್ಲರೂ ಫಸ್ಟ್ ಹುಡುಕ್ಯಾಡಿ ಹುಡುಕ್ಯಾಡಿ ಮನೆಗೆ ಕಳಿಸ್ಬೇಕು ಅವ್ರನ್ನೆಲ್ಲ.
ಯಾ ಅದು ಕೂಡ
ಯಾಕೆ ಅಂತಂದರೆ ಈ ಕ್ವಾಲಿಟಿ, ಈ ರಸ್ತೆಗಳ ಕ್ವಾಲಿಟಿ ಅವರೇ ತಾನೇ ಚೆಕ್ ಮಾಡೋದು ಮೇಡಮ್. ಹಾಂ, ಅಲ್ಲೆಲ್ಲ ದೊಡ್ಡ ದೊಡ್ಡ ಆಫೀಸರ್ಸ್ ಇದ್ದಾರೆ.
ಜನತೆ ಕೇಳ್ತಾ ಇದ್ರು ಅವ್ರಿಗೆ ಅಧಿಕಾರ ಕೊಟ್ಟಿದ್ರೆ.
ಹ್ಞೂ ಸರ್, ಕ್ವಿಕ್ಕಾಗಿ ಏ ಇವಾಗ ನಾಳೆನೂ ಮುಂದುವರಿಸ್ತೀರಾ ನೀವು?
ನಮ್ ಇವಾಗ ಅವರೇ ಹೋಗಿ ಜ ಅವರೇ ಹೋಗಿ ಪಾಟೋಲ್ ಮುಚ್ಚಕ್ ಬದಲು ಜನತೆ ಪ್ರಶ್ನೆ ಮಾಡೋಕೆ ಒಂದು ವೇದಿಕೆ ಕೊಡ್ಬೇಕಾಗಿತ್ತು ಅವ್ರಿಗೆ, ಅದನ್ನ ಕಿತ್ಕೊಂಡಿದ್ದೀರಲ್ಲ.
ಕರೆಕ್ಟ್, ಎಸ್.
ನಮ್ಮ ಹೋರಾಟ ಜನರಿಗಾಗಿ ನಿರಂತರವಾಗಿರುತ್ತೆ.
ಹ್ಞೂ, ನಾಳೆನೂ ಮುಚ್ತೀರಾ?
ಎಸ್, ಇದು ಈ ಅದು ನೀವು ನೀವೇ ಬರ್ತೀರಲ್ಲ, ಮೀಡಿಯಾದವರು ಜೊತೆಲಿ ಇರ್ತೀರಲ್ವಾ, ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಗುಂಡಿ ಇದೆ ಅದು
ಯಾವ ಏರಿಯಾ ಯಾವ ಏರಿಯಾ ಸರ್? ಹಾಂ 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 ಎಲ್ಲಿ ವಿಜೇಂದ್ರ ಅವ್ರು ಕಂಡಂಗಾಗಿಲ್ಲಪ್ಪ.
ಅಲ್ಲ, ಅವರು ಬಸವ ಕಲ್ಯಾಣದಲ್ಲಿ ಬೇರೆ ಪ್ರೋಗ್ರಾಮಲ್ಲಿದ್ದಾರೆ, ಅಲ್ಲಿ ಜಾಯ್ನ್ ಆಗಿದ್ದಾರೆ ಅವರು, ಆಯಿತಾ, ಜಾಯ್ನ್ ಆಗಿದ್ದಾರೆ ಅವರು. ಅವರೇನೇ ಇನಿಷಿಯೇಟ್ ಮಾಡಿದ್ದ ಮಾಡಿರುವಂಥದ್ದು ಹಾಗೂ ಅವರೇನೇ ಈ ಒಂದು ಇನಿಷಿಯೇಷನನ್ನು ತೆಗೆದುಕೊಂಡು ಇನಿಷಿಯೇಟಿವನ್ನು ಮುಂದುವರಿಸಿ ಅಂತ ಹೇಳಿದ್ದು.
ಹ್ಞೂ ಹ್ಞೂ ಅಲ್ಲ, ಎಲ್ಲ ಏರಿಯಾ ಮತ್ತೆ ಇದು ಇದು ಇದರಲ್ಲೂ ಹಿಂದೂ ಮುಸ್ಲಿಂ ಏರಿಯಾ ಅಂತಿಲ್ಲ ಅಲ್ಲ ಮತ್ತೆ?
ಆನಂತರ ಅವರಲ್ಲಿ ಜಾಯ್ನ್ ಆಗಿದ್ದಾರೆ. ಯಾಕಂದರೆ ಮತ್ತೆ ತಪ್ಪು ಮಾಹಿತಿ ಹೋಗಬಾರ್ದು ಅಂತ. ನೋ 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 ನೋಡಿ, ಹಿಂದೂ ಮುಸ್ಲಿಮು ಜಾತಿ ಎಲ್ಲ ಅದು congress ನವ್ರು ಗುತ್ತಿಗೆ ತಗೊಂಡ್ಬಿಟ್ಟಿದ್ದಾರೆ, ಅವ್ರಿಗೆ ಬಿಡಿ, ಆಯಿತಾ.
ಹ್ಞೂ ಅಲ್ಲ, ಏರಿಯಾ ಏರಿಯಾ ಸರ್ ಮತ್ತೆ ಅದು ಅದು
ಇವಾಗ ನಾವು ಹೋರಾಟ ನೋಡಿ ಮೇಡಮ್, ಈ ಗವಿಯಪ್ಪನವರು ಒಂದ್ಸಲ ಹೇಳ್ತಾರೆ ಗ್ಯಾರಂಟಿ ಗಿರಂಟಿ ಏನು ಬೇಡ, ರೋಡ್ ಕೊಡ್ಸ್ರಪ್ಪ ನಮಗೆ ಅಂತ ಹೇಳಿದರು.
ಜಲ್ದಿ ಮುಗಿಸ್ರಿ, ಟೈಮ್ ಟೈಮ್ ಆಯ್ತು ಟೈಮ್ ಆಯ್ತು.
ಬಿ ಆರ್ ಪಾಟೀಲ್ ಅವರು ಹೇಳಿದರು, ಆನಂತರ ರಾಯರೆಡ್ಡಿ ಅವರು ಹೇಳಿದರು, ಏನೋ ಗ್ಯಾರಂಟಿ ಗಿರಂಟಿ.
ರಾಯರೆಡ್ಡಿ ಅವರು ಹೇಳಿದ್ರು.
ರಾಯ್ ರೆಡ್ಡಿ ಅವ್ರು ಅದೇ ಹೇಳಿಲ್ಲ, ನಿಂಗೆ ರೋಡ್ ಬೇಕೋ ಅಕ್ಕಿ ಬೇಕೋ ನೀನೇ ಡಿಸೈಡ್ ಮಾಡು ಅಂತ.
ರಾಯರೆಡ್ಡಿ ಅವರು ಹೇಳಿದಾರೆ ರೋಡ್ ಗೀಡೆಲ್ಲ ಕೇಳಬೇಡಿ, ಹೌದು ಆಯ್ತಾ, ಅಂದರೆ ಅದೇ ಕರೆಕ್ಟು ಕರೆಕ್ಟು.
ಹಾಂ, ನಿಮ್ಗೆ ಅಕ್ಕಿ ಬೇಕಾ ರೋಡ್ ಬೇಕಾ? ಏನು ಬೇಕ್ರಿ, ಏನು ಬೇಕು?
ಅದನ್ನ ನೋ ಅವ್ರು ಜನ ಜನರ ಹತ್ರ ಕೇಳಿದ್ರೆ ಜನರ ಹತ್ರ ಜನ ಹೇಳ್ತಿದ್ದಾರೆ ನೋಡಿ, ನೀವು ಏನು ಪ್ರಾಮಿಸ್ ಮಾಡಿದ್ರೆ ಗ್ಯಾರಂಟಿ ನೀವು ಕೊಡಿ. ಅಟ್ the same time ಏನೇನು ಪ್ರಾಜೆಕ್ಟ್ಗಳು ನಡೀತವೆ, ಅಭಿವೃದ್ಧಿಯ ಕಾರ್ಯಗಳು, ಅದನ್ನು ಕೂಡ
ಅದು ಮಾಡಿ.
ಎಸ್, ಆಮ್ ಆದ್ಮಿ ಪಾರ್ಟಿಯವರು
ಮಾಡ್ಕೊಂಡೋಗಿ. ಇವಾಗ ನಾಲ್ಕು ಲಕ್ಷ ಕೋಟಿ ಬಜೆಟ್ ಇದೆಯಲ್ಲ,
ಮೇಡಮ್, ನಾವು ಇಷ್ಟೇ ಹೇಳೋದು, ಒಂದು ನಿಮಿಷ.
ಅವ್ರಿಗೆ ಬಿಡಿ, ಟೈಮ್ ಆಯ್ತು.
ಅದರಲ್ಲಿ ಗ್ಯಾರಂಟಿ ಕೊಟ್ಟ ನಂತರನು
ಜನ
ಓಕೆ,
ಒಂದೇ ನಿಮಿಷ ಒಂದೇ ನಿಮಿಷ ಗ್ಯಾರಂಟಿ
ಜನನೇ ಎದ್ದು ಜನನೇ
ನನ್ನ ಟೈಮೇ ಮುಗೀತು ಪಾಪ, ಅವ್ರಿಗೆ ಅವಕಾಶ ಸಿಗಲ್ಲ.
ಕೊಟ್ಟ ನಂತರ ಐವತ್ತು ಸಾವಿರ ಕೋಟಿ ಉಳಿತದೆ. ಅದಾದ ನಂತರ ಇಷ್ಟೊಂದು ಬೆಲೆ ಏರಿಸಿದ್ದೀರಾ, ದುಡ್ಡು ಎಲ್ಲ ಹೋಗ್ತಾ ಇದೆ ಅಲ್ವಾ?
ಸರಿ ಆಯ್ತು, ಬಲೆ ಏರಿಕೆ ಜಾಸ್ತಿ. ಹೌದೌದೌದು,
ಮೇಡಮ್, ಏ
ಅದರಿಂದಾಗಿ ರೋಡನ್ನ ಮಾಡಿ ಅಟ್ಲೀಸ್ಟ್ ಗುಂಡಿಯನ್ನಾದ್ರೂ ಮುಚ್ಚಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದೀವಿ congress ನವ್ರ ಹತ್ರ,
ಆಯ್ತು ಆಯ್ತು.
ಜನನೇ ಎದ್ದು ಬರೋ ತನಕ ಈ ರಾಜಕಾರಣಿಗಳು ಕಾಯ್ತಾರಲ್ಲ, ಅದನ್ನು ಬಿಟ್ಟು ಜನ ಯಾವಾಗ ಯಾಕೋಸ್ಕರ ಆಯ್ಸ್ ಕಲಿಸಿದ್ದಾರೆ ಅನ್ನೋದನ್ನ ಅವ್ರು ತಿಳ್ಕೊಬೇಕು. ಇದು ಬಿ ಜೆ ಪಿ ಅವ್ರಿಗೂ ಅಷ್ಟೇ, ಜೆ ಡಿ ಎಸ್ ಅವ್ರಿಗೂ ಅಷ್ಟೇ, ನಮಗೂ ಅಷ್ಟೇ, ನಮಗೂ ಅಷ್ಟೇ.
ಆಮ್ ಆದ್ಮಿ ಪಾರ್ಟಿಯವರಿಗೂ ಸೇರಿಸಿ ಹೇಳಿ, ನೀವು ರಾಜಕೀಯದವರು
ನಾವು ಇದಕ್ಕಿಂತ ಮೊದಲೇ ಹೋರಾಟಗಳು ಮಾಡಬೇಕಿತ್ತು. ಇವತ್ತು ನಾಳೆ ಮುಚ್ಚುತ್ತಾರೆ ಅಂತ ಗೊತ್ತಾಗಿ ಇವತ್ತು ಜನ ನಿಂತ್ಕೊಂಡು ರೋಡ್ ಮುಚ್ಚಕ್ಕೆ ಹೋದರೆ ಜನ ಏನಂತಾರೆ, ಉಗಿತಾರೆ ನಮಗೂ.
ನೀವು ಸ್ವಲ್ಪ ಎದ್ದೇಳ್ರಿ ಸರ್,
ಈ
ಮೂಲಭೂತ ಸೌಕರ್ಯ.
ಎಲ್ಲೂ ಕಾಣ್ತಿಲ್ಲ ನೀವು ಆಮ್ ಆದ್ಮಿ ಪಾರ್ಟಿಯವರು.
ಅಮ್ಮ
ಇಲ್ಲ ಮಾಡ್ತಾ ಇದ್ದೀವಿ ಮೇಡಮ್.
ಮೊದಲು ಸ್ಟಾರ್ಟಿಂಗ್ ಅಲ್ಲಿ ಭಾರಿ ದೊಡ್ಡ ಆವಾಜ್ ಇತ್ತು,
ಅಮ್ಮ ಇದು
ಮೇಡಮ್, ಅಕ್ಟೋಬರ್ ಮೂವತ್ತಕ್ಕೆ ಡಿಬೇಟಿಗೆ ಕರೀರಿ, ನಾವೇ ಬರ್ತೀವಿ, ಎಲ್ಲ ಪಾಠಗಳನ್ನ ಮುಚ್ಚಿ ಬರ್ತೀವಿ.
ಈಗ ನಿಮ್ದು ನಿಮ್ದು ಒಂದ್ ಸ್ವಲ್ಪ ಪಾಲಿಟಿಕ್ಸ್ ಜಾಸ್ತಿ ಆಗಿತ್ತು, ನಿಮ್ದು ಸ್ವಲ್ಪ ಪಾಲಿಟಿಕ್ಸ್ ಜಾಸ್ತಿ ಆಗಿ ಯಾರು. ಆಯ್ತು,
ಅವರು ಡೆಲ್ಲಿದು
ಅಮ್ಮ ಇದು ಎರಡನೇ
ನೆಕ್ಸ್ಟ್ ನೆಕ್ಸ್ಟ್
ಮತ್ತೆ ಪಂಜಾಬಿ ತೆಗ್ದ್ರೆ
ಅಮ್ಮ ಇದು ಎರಡನೇ
ನೆಕ್ಸ್ಟ್ ಡಿಬೇಟ್ಗೆ ಸರ್ ಎಲ್ಲ ಪುಚ್ಚಿಸೇ ಬರ್ತಾರಂತೆ
ಅಂತ ಭಯ.
ಅಕ್ಟೋಬರ್
ಆಯ್ತು ಆಯ್ತು
ದರ್ಶನ್ ದರ್ಶನ್ ಎಲ್ಲ
ಮೂವತ್ತು
ಅಮ್ಮ ಅಮ್ಮ ಇದು ಎರಡನೇ ಡೆಡ್ ಲೈನು.
ಮುಚ್ಚಿಸೇ ಬರ್ತಾರಂತೆ.
ಖಂಡಿತ.
ಮೊದಲನೇ ಡೆಡ್ ಲೈನು ಲಾಸ್ಟ್ ಇಯರ್ ಕೊಟ್ಟರು, ಇದು ಎರಡನೇ dead line.
Thank you very much. ಇವಾಗ ಇವರು ಗ್ರೇಟರ್ ಬೆಂಗಳೂರಿಗೆ ಹೋಗ್ತಿದ್ದಾರೆ, ನಾಳೆ ಜನವರಿ ಅಥವಾ ಫೆಬ್ರವರಿಗೆ ಎಲೆಕ್ಷನ್ಗೆ ಹೋಗ್ಬೇಕು. ಅಷ್ಟರಲ್ಲಿ ಮುಚ್ತಾರೆ ಬಿಡಿ, ಎಲೆಕ್ಷನ್ ಮುಚ್ತಾರೆ. ಎಲೆಕ್ಷನ ಬರಬೇಕು, ಇಲ್ಲ ಯಾರಾದರೂ ಸಾಯ್ಬೇಕು, ಯಾರಾದರೂ ಸಾಯ್ಬೇಕು, ಇಲ್ಲ ಎಲೆಕ್ಷನ್ ಬರಬೇಕು. ಅಲ್ಲಿ ಮಠ ಏನೂ ಆಗಲ್ಲ.